ह कटल कम आपड़े कटको ये चपु दमा ये मोद नचेत की <laughs> ಚಾನ್ಸ್ ಐ패್ ಯೇ ಯೇ ಐ패 ಬಿಟ್ಟು ಚಾನ್ಸ್ ಇಲ್ಲ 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 ನನಗೆ ಏನು ಅಮ್ಮ ಅట్లా ಜೈಗೂಡಿokkಸರೆ ಇಲ್ಲ ಐ패 ಏ ಇನ್ನ ಚಾನ್ಸ್ ಐತಿ ಇನ್ನ ಚಾನ್ಸ್ ಐತಿ ಓಡೋಣ ಹಂಗೇನಿಲ್ಲ ನನಗೆ ಪ್ರಯತ್ನತೆ ಪ್ರಯತ್ನ ಮಾಡಿ ಐ패 జీరో ఎస్ట్ బంత హ ఏముంది ల ఓకే ஜி ஏன்ன <laughs> <laughs>

ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಬೆಲ್ ಬಟನ್ ಇರುತ್ತೆ ಅದನ್ನು ಪ್ರೆಸ್ ಮಾಡಿ ನಾನು ಯಾವುದೇ ಒಂದು ಹೊಸ ವೀಡಿಯೋ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಥ್ಯಾಂಕ್ ಯು ಫಾರ್ ವಾಚಿಂಗ್